ಶೀರ್ಷಿಕೆ: ಗದರಿಕೆಯ ಹಿಂದೆ ಮಗುವರಿಯದ ಪ್ರೀತಿ. ಬೆಳಗಿನ ಮೃದುವಾದ ಬೆಳಕು ಮನೆಯನ್ನು ಸುಂದರವಾಗಿ ಬೆಳಗಿಸುತ್ತಿತ್ತು. PUNARVA ಶಾಲೆಗೆ ಹೊರಡಲು ಸಿದ್ಧನಾಗಿದ್ದ. ಬ್ಯಾಗ್ ಹಿಡಿದು ಬಾಗಿಲನ್ನು ತೆರೆದು ಹೋಗುತ್ತಿದ್ದಂತೆಯೇ ತಂದೆಯ ಪರಿಚಿತ ಧ್ವನಿ ಮತ್ತೆ ಕೇಳಿಸಿತು. ಮಗ, ಹೋಂವರ್ಕ್ ಮುಗಿಸಿದ್ದೀಯಾ? ಪುಸ್ತಕ, ನೋಟ್ಸ್ ಎಲ್ಲವನ್ನೂ ತೆಗೆದುಕೊಂಡಿದ್ದೀಯಾ? ಯಾರೊಂದಿಗೂ ಗಲಾಟೆ ಮಾಡಿಕೊಳ್ಳಬೇಡ. PUNARVA ನಿಟ್ಟುಸಿರು ಬಿಟ್ಟು, ಮುಗಿದಿದೆಯಪ್ಪ, ಪದೇ ಪದೇ ಹೇಳಿದ್ದನ್ನೇ ಯಾಕೆ ಹೇಳುತ್ತೀಯಾ? ಆದರೆ ಅವನ ಆ ಉತ್ತರದಲ್ಲಿ ಸಂತೋಷವಿರಲಿಲ್ಲ. ಅದರ ಬದಲು ಬೇಸರ, ಕಿರಿಕಿರಿ, ಅಸಹನೆ ಎಲ್ಲವೂ ಮಿಶ್ರಿತವಾಗಿತ್ತು. ತಂದೆಯ ಸೂಚನೆಗಳು ಮುಗಿಯುತ್ತಿರಲಿಲ್ಲ. ಒಂದರ ಮೇಲೆ ಮತ್ತೊಂದು ಸೂಚನೆಗಳಿರುತ್ತಿದ್ದವು. ಗೇಟ್ ತೆರೆದು ಬಿಟ್ಟರೆ, ಗೇಟ್ ಹಾಕಿ ಹೋಗು ಮಗ. ನಲ್ಲಿಯಿಂದ ನೀರು ಚಿಮ್ಮುತ್ತಿದ್ದರೆ, ನೀರನ್ನು ವ್ಯರ್ಥ ಮಾಡಬೇಡ, ನಿನ್ನ ಮನೆ, ನಿನ್ನ ಜವಾಬ್ದಾರಿ. ಅನಗತ್ಯವಾಗಿ ಫ್ಯಾನ್ ಆನ್ ಮಾಡಿಬಿಟ್ಟರೆ, ಫ್ಯಾನ್ ಆಫ್ ಮಾಡು, ನೀನು ಕಲಿತ ಒಳ್ಳೆಯದನ್ನು ಜಗತ್ತೇ ನೋಡುವ ದಿನ ಬರಲಿ. ಬಟ್ಟೆಗಳು ಮನೆಯಲ್ಲಿ, ಹಾಸಿಗೆಯಲ್ಲಿ, ಎಲಂದರಲ್ಲಿ ಅಸ್ತವ್ಯಸ್ತವಾಗಿ ಬಿದ್ದಿದ್ದರೆ, ನಿನ್ನ ತಪ್ಪುಗಳು ನಿನಗೆ ತೊಂದರೆ ಕೊಡಬಾರದು ಮಗ. ಪುನರ್ವನಿಗೆ ಈ ಎಲ್ಲಾ ಮಾತುಗಳು ಗದರಿಕೆಯಂತೆ ಕೇಳಿಸುತ್ತಿದ್ದವು. ಆದರೆ ತಂದೆಗೆ ಅವು ಪ್ರೀತಿಯಂತೆ ಹೊರಡುತ್ತಿದ್ದವು. ದಿನಗಳು ಕಳೆಯುತ್ತಾ ಬಂದವು. PUNARVA ಬೆಳೆದಂತೆ ತಂದೆಯ ಮಾತುಗಳು ಇನ್ನೂ ಕಟುವಾಗಿ ಮೂಡುತ್ತಿದ್ದವು. ಒಂದು ದಿನ ಅವನೊಳಗಿನ ಕೋಪ ಎದ್ದು ಹೇಳಿತು, ನಾನು ಈ ಕಿರಿಕಿರಿಯ ಜೀವನದಿಂದ ಹೊರಬರಬೇಕು. ಅಪ್ಪನಿಂದ ದೂರ ಹೋದರೆ ಮಾತ್ರ ಎಲ್ಲಾ ಸರಿಹೋಗುತ್ತದೆ. ಆಗ ನನ್ನ ಮನಸ್ಸು ಸಮಾಧಾನವಾಗಬಹುದು. ಆದರೂ ವಿಚಿತ್ರ ಎಂಬಂತೆ PUNARVA ಕೇಳಿದ ಪ್ರತಿಯೊಂದು ಚಿಕ್ಕ ಆಸೆಯನ್ನು ತಂದೆ ಯಾವುದೇ ಕಾರಣವಿಲ್ಲದೆ ಪೂರೈಸುತ್ತಿದ್ದರು. ಅವನ ಕೋಪಕ್ಕೆ ಪ್ರತಿಯಾಗಿ ಅಪ್ಪ ಪ್ರೀತಿಯನ್ನೇ ತೋರಿಸುತ್ತಿದ್ದರು. ಒಂದು ದಿನ ಬೆಳಗ್ಗೆ ಪುನರ್ವನಿಗೆ ಜೀವನ ಬದಲಾಯಿಸುವಂತಹ ಮಹತ್ವದ ಕಂಪನಿಯಿಂದ ಇಂಟರ್ವ್ಯೂ ಕಾಲ್ ಬಂತು. ಅವನ ಮನಸ್ಸಿನಲ್ಲಿ ಒಂದೇ ನಿರ್ಧಾರ, ಈ ಕೆಲಸ ಸಿಕ್ಕರೆ ಸಾಕು, ನಾನು ನನಗಿಷ್ಟ ಬಂದಂತೆ ಬದುಕುತ್ತೇನೆ. ತಂದೆಯಿಂದ ದೂರ ದೂರ ಹೋಗಿ ಗದರಿಕೆಯಿಲ್ಲದೆ, ಕಿರಿಕಿರಿಯಿಲ್ಲದೆ ನೆಮ್ಮದಿಯಾಗಿ ಬದುಕುತ್ತೇನೆ. ಇಂಟರ್ವ್ಯೂಗೆ ಹೊರಡುವಾಗಲೂ ತಂದೆ ಮಗನಿಗೆ ಹೇಳಿದರು, ಮಗ, ನಿನ್ನ ನಗು, ನಿನ್ನ ಮಾತು, ಇವೆಲ್ಲ ನಿನ್ನ ಶಕ್ತಿ. ಸರಿಯಾಗಿ ಉತ್ತರಿಸು. ಆ ಮಾತನ್ನು ಸ್ವಲ್ಪವೂ ಕಿವಿಗೆ ಹಾಕಿಕೊಳ್ಳದೆ PUNARVA ಹೊರಟು ಹೋದ. ಇಂಟರ್ವ್ಯೂ ಕಂಪನಿಯ ಗೇಟ್ ತೆರೆದಿತ್ತು. PUNARVA ಗೇಟ್ ಮುಂದೆ ಹಾದು ಹೋಗುವಾಗ ತಂದೆಯ ಧ್ವನಿ ಹೃದಯದೊಳಗಿಂದಲೇ ಕೇಳಿಸಿತು, ಮಗ, ಗೇಟ್ ಹಾಕು. PUNARVA ಗೇಟ್ ಹಾಕಿ ಒಳಸೇರಿದ.
ಒಳಗೆ ಅನಗತ್ಯವಾಗಿ ತಿರುಗುತ್ತಿದ್ದ ಫ್ಯಾನ್ಗಳನ್ನು ಅಲ್ಲಿದ್ದವರು ಯಾರೂ ಗಮನಿಸುತ್ತಿರಲಿಲ್ಲ. ಆದರೆ ಪುನರ್ವನಿಗೆ ತಂದೆಯ ಚಿತ್ರ ನೆನಪಾಗಿ ಆ ಫ್ಯಾನ್ಗಳನ್ನೂ ಕೂಡ ಆಫ್ ಮಾಡಿದ. ಸಿಂಕ್ನಲ್ಲಿ ನೀರು ಸುರಿಯುತ್ತಿತ್ತು. ಬೀಳುತ್ತಿರುವ ಪ್ರತಿಯೊಂದು ಹನಿಯೂ ಅಪ್ಪ ಕಲಿಸಿದ ಪಾಠದಂತೆ ಕೇಳಿಸಿತು: ವ್ಯರ್ಥ ಮಾಡದಿರು. PUNARVA ನಲ್ಲಿಯನ್ನು ನಿಲ್ಲಿಸಿದ. ಅರ್ಧಗಂಟೆ ಬಳಿಕ ಮ್ಯಾನೇಜರ್ ಬಂದು ಪುನರ್ವನ ಮುಂದೆ ನಿಂತರು. ಅಭಿನಂದನೆಗಳು, ನಿಮಗೆ ಕೆಲಸ ಸಿಕ್ಕಿದೆ. ನೀವು ನಾಳೆಯಿಂದಲೇ ಕೆಲಸಕ್ಕೆ ಸೇರಬಹುದು. PUNARVA ಬೆಚ್ಚಿಬಿದ್ದು ಕಣ್ಣೀರು ತುಂಬಿಕೊಂಡು ಕೇಳಿದ, ಸರ್, ಇಂಟರ್ವ್ಯೂ ಆಗಲೇ ಇಲ್ಲ. ಹೀಗಿರಲು ನಾನು ಹೇಗೆ ಆಯ್ಕೆಯಾದೆ? ಮ್ಯಾನೇಜರ್ ನಗುತ್ತಾ ನಿಧಾನವಾಗಿ ಹೇಳಿದರು, ನಿಮ್ಮಂತಹವರು ಇಂದು ಜಗತ್ತಿಗೆ ವಿರಳ. ಗೇಟ್ ಹಾಕಿದ್ದೀರಿ, ಅನಗತ್ಯ ಫ್ಯಾನ್ ಆಫ್ ಮಾಡಿದ್ದೀರಿ, ವ್ಯರ್ಥ ಜಲವನ್ನು ನಿಲ್ಲಿಸಿದ್ದೀರಿ. ಇಷ್ಟೊಂದು ಜವಾಬ್ದಾರಿ ಮತ್ತು ಮನಸ್ಸಿನ ಶುದ್ಧತೆ ನಿಮ್ಮಲ್ಲಿ ಮಾತ್ರ ಕಂಡಿತು. ನಾವು ಹುಡುಕಿದ್ದೇ ನಿಮ್ಮಂತಹವರನ್ನು. ಆ ಕ್ಷಣದಲ್ಲಿ ಪುನರ್ವನೊಳಗಿನ ಬಂಡಾಯ, ವರ್ಷಗಳ ಅಸಹನೆ ಎಲ್ಲವೂ ಕರಗಿ ಕಣ್ಣೀರು ಹರಿಯಿತು. ಮನೆಗೆ ಬಂದು PUNARVA ತಂದೆಯನ್ನು ನೋಡಿದ ಕ್ಷಣ ಹೃದಯ ಒಡೆದಂತೆ ಆಯಿತು. ಅವನು ಓಡಿಹೋಗಿ ತಂದೆಯ ತೋಳಲ್ಲಿ ಅಡಗಿಕೊಂಡು ಬಿಕ್ಕಿ ಬಿಕ್ಕಿ ಅಳುತ್ತಾ ಹೇಳಿದ, ಅಪ್ಪ, ಕ್ಷಮಿಸಿ, ನೀನು ಗದರಿಸಿದ್ದಲ್ಲ, ನನ್ನ ಬದುಕನ್ನು ಕಟ್ಟುತ್ತಿದ್ದೆ. ನಿನ್ನ ಪ್ರತಿಯೊಂದು ಮಾತು ನನ್ನ ಟುಡೇಸ್ ಸಕ್ಸೆಸ್ಗೆ ಮೂಲ. ನಾನು ಇಂದಿಗೂ ನಿನ್ನಿಂದ ದೂರವಾಗಲಾರೆ ಅಪ್ಪ. ತಂದೆ ಮಗನ ತಲೆಯ ಮೇಲೆ ಕೈಯಿಟ್ಟು ನಡುರಾತ್ರಿಯ ಮೌನದಂತೆ ಮೃದು ಸ್ವರದಲ್ಲಿ ಹೇಳಿದರು, ನಿನ್ನ ಬೆಳಕು ನಿನ್ನೊಳಗೆಯೇ ಇದೆ ಮಗ, ನಾನು ಕೇವಲ ದಾರಿ ತೋರಿಸಿದೆ. ಪುನರ್ವನ ಕಣ್ಣೀರು ತಂದೆಯ ಭುಜದ ಮೇಲೆ ಬೀಳುತ್ತಿತ್ತು. ಆದರೆ ಆ ಹನಿ ಪ್ರೀತಿಯ ಹೂವಿನಂತೆ ಅನಿಸಿಕೊಂಡಿತು. ತಾಯಿ ತಂದೆಯ ಗದರಿಕೆ ನಮ್ಮನ್ನು ನೋಯಿಸಲು ಅಲ್ಲ, ನಮ್ಮನ್ನು ಬೆಳಗಿಸಲು. ಅದು ಅವರ ಪ್ರೀತಿಯ ರೂಪ. ಒಮ್ಮೆ ಹಿಂದೆ ತಿರುಗಿ ನೋಡಿ, ನಮ್ಮ ಜೀವನ ಕಟ್ಟಿದವರು ನಮ್ಮನ್ನು ಗದರಿಸುವವರೇ. ಕೃಪೆ, ಇಂಟರ್ನೆಟ್, ಸಾಮಾಜಿಕ ಜಾಲತಾಣ, ಗೂಗಲ್ ಗುರು.